ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ವತಿಯಿಂದ 18ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಚಿತ್ರದುರ್ಗ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ವತಿಯಿಂದ 18ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಆರಂಭಿಸಲಾಯಿತು. ಖ್ಯಾತ ವಕೀಲರು ಹಾಗೂ ವೇದಿಕೆಯ ಗೌರವ ಅಧ್ಯಕ್ಷರಾದ BK Rahmatullah ಅವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ನಂತರ ಸಂಸ್ಥಾಪಕರಾದ ದಯಾ ಪುತ್ತೂರ್ಕರ್ ಅವರು ಕೂಡ ಮಾತನಾಡಿದರು. ಇಂದು ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಚಿನ್ಮೂಲಾದ್ರಿ ಸಿರಿ ಶಿಕ್ಷಕ ಪ್ರಶಸ್ತಿಯನ್ನು ಡಾಕ್ಟರ್ HS Shafiulla ಅವರಿಗೆ ನೀಡಿ ಗೌರವಿಸಲಾಯಿತು. ಹಾಗೂ ವರ್ಷದ ವೇದಿಕೆ ಸಾಧಕರು ಎಂಬ ಪ್ರಶಸ್ತಿಯನ್ನು ಸತ್ಯಪ್ರಭಾ ವಸಂತ್ ಕುಮಾರ್ ಅವರಿಗೆ ನೀಡಿ ಗೌರವಿಸಲಾಯಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಆದ ಡಾಕ್ಟರ್ KM Veeresh, Shobha Mallikarjun, ಪ್ರಕಾಶಕರಾದ ರಾಜು ಎಸ್ ಸೂಲೇನಹಳ್ಳಿ, ದಲಿತ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ Shivamurthy T Kodihalli, doctor Naveen Sajjan, Shivananda Bandemegalahalli, Vinayak KT, Shanthamma KS Tippamma, Satish Kumar, Mudduraj, Praveen Veeresh, Rudrappa Sadath, ಹಿರಿಯ ಸಾಹಿತಿಗಳು ಕೊರ್ಲಕುಂಟೆ ತಿಪ್ಪೇಸ್ವಾಮಿ, ಸುಮಾ ರಾಜಶೇಖರ್, ಮೀರಾ ನಾಡಿಗ, ಜಯದೇವ ಮೂರ್ತಿ, ಶಾರದಾ ಜಯರಾಮ್, ತಿಪ್ಪಿರಮ್ಮ, ಉಷಾರಾಣಿ, ರಾಜೇಶ್ವರಿ, ಶ್ರೀಧರ್, ನಾಗೇಂದ್ರಪ್ಪ, ಬಸವರಾಜ ಹರ್ತಿ, ನಿರ್ಮಲಾ, ಮೆಹಬೂಬ್, ಸವಿತಾ ಮುದ್ಗಲ್, ಬೆಳಕುಪ್ರಿಯ ಹಾಗೂ ಎಲ್ಲ ಸಾಹಿತ್ಯ ಆಸಕ್ತರು, ಕಲಾವಿದರು, ಕವಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಆ ಯದುನಂದನ, ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ.
ನಾ ಅಸಹಾಯ ಶೂರ, ನಾ ಅಕ್ಷೀಣ ಫಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನು, ಆ ಗೃಹಗಳೆದುರಾಗ ಹರಿಗಳನ್ನು ನಿಗ್ರಹಿಸ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ.
ಓಹೋ, ಉಗ್ರ ವ್ರತ. ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ?
ಕೂಡ ಸಹಕರಿಸಿ ಇದನ್ನ ಯಶಸ್ವಿಗೊಳಿಸಿದ್ದೀರಾ. ನಮ್ಮ ವೇದಿಕೆಯ ಹಲವಾರು ಪದಾಧಿಕಾರಿಗಳು ಯಾವ ಮನೆಯ ಕೆಲಸ ಅಂತ ಹೇಳ್ಬಿಟ್ಟು ಅತ್ಯಂತ ಜವಾಬ್ದಾರಿಯಿಂದ ಮಾಡಿದ್ದಾರೆ. ವೇದಿಕೆಯಲ್ಲಿ ನಿಜಕ್ಕೂ ಕೂಡ ಒಳ್ಳೊಳ್ಳೆ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ಡಾಕ್ಟರ್ ಇದ್ದಾರೆ, ಉಪನ್ಯಾಸಕರಿದ್ದಾರೆ, ಪ್ರಿನ್ಸಿಪಾಲ್ ಇದ್ದಾರೆ, ಟೀಚರ್ಸ್ ಇದ್ದಾರೆ. ನಿಜಕ್ಕೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಶಿವಾನಂದ ಅವರು ಲೆಕ್ಚರರು. ಪಾಪ ಚೇರ್ ಬಿಡ್ಬೇಕಂದ್ರೆ ಕೆಳಗಿನಿಂದ ಹೋಗಿ ಎತ್ಕೊಂಡ್ಬಂದ ತಲೆ ಮೇಲೆ ನಮ್ಮ ಸಿದ್ದರಾಮ್ ಅವರು, ನಮ್ಮ ಶಿವಮೂರ್ತಿ ಸರ್, ಮಧುರಾಜರು, ಮತ್ತು ನಮ್ಮ ಅಕ್ಷಯ್ ಸರ್, ನಮ್ಮ ನವೀನ್ ಸರ್, ನಮ್ಮ ಸತೀಶ್ ಸರ್, ನಮ್ಮ ಶಿವರುದ್ರಪ್ಪ ಸರ್, ಜಯದೇವಮೂರ್ತಿ ಸರ್, ಶೋಭಾ.